ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಿಂಪಲ್ಲಾಗಿ ವೆರಿ ಸಿಂಪಲ್ಲಾಗಿರೋ ಡಿಸೈನನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಫಸ್ಟಿಗೆ ಒಂದು ಸರಿ ಮಾಡ್ಕೊಂಡಿದ್ದೀನಿ, ವಿಡಿಯೋ ಲಾಂಗ್ ಆಗುತ್ತೆ ಅಂತಂದು ನಾನು ಒಂದೇ ಡಿಸೈನ್ ತೋರಿಸ್ತಾ ಇದ್ದೀನಿ ಇದನ್ನು. ನೋಡಿ, ಫಸ್ಟಿಗೆ ಎರಡು ಸರಿ ಲಾಕ್ ಮಾಡಿಕೊಂಡು ನಾಲ್ಕು ಸರಿ ಚೈನ್ ಹಾಕಿ ಲಾಕ್ ಮಾಡಿ ಈ ಥರ ಇದನ್ನು ಹೇಗೆ ಮಾಡೋದು ಅಂತಂದು ನಿಮಗೆ ಇವಾಗ ತೋರಿಸ್ತೇನಂತೆ. ನೋಡಿ, ಇಲ್ಲಿ ನಾಲ್ಕು ಚೈನ್ ಹಾಕ್ಕೊಂಡಿದ್ವಲ್ಲ, ಅದೇ ಥರನೇ ಇಲ್ಲಿ ಇವಾಗ ನಾಲ್ಕು ಸರಿ ಚೈನ್ ತೊಗೊಳ್ಳೋಣ. ಎರಡು, ಮೂರು, ನಾಲ್ಕು, ನಾಲ್ಕು ಸರಿ ಚೈನ್ ಆದಮೇಲೆ ನೋಡಿ ಅದೆಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಈ ಥರ ಬೀಡ್ಸನ್ನು ತಗೊಳ್ಳಿ. ಈ ಬೀಡ್ಸನ್ನು ನಾನು ತಗೊಂಡಿದ್ದೀನಿ. ಈ ಬೀಡ್ಸನ್ನು ಸೂಜಿಗೆ ಈ ಥರ ಹಾಕ್ಕೊಂಡು ಬೀಡ್ಸನ್ನು ಹಾಕ್ಕೊಂಡು ಅದಾದಮೇಲೆ ಇವಾಗ ಒಂದೇ ಸಾರಿ ನಾನು ಇವಾಗ ಬೀಡ್ಸನ್ನು ಮೂರು ಬೀಡ್ಸನ್ನು ಹಾಕ್ಕೊಳ್ಬೇಕು. ಎರಡು, ಮೂರು, ಮೂರು ಬೀಡ್ಸನ್ನು ನೋಡಿ ಈ ದಾರದಲ್ಲಿ ಹಾಕ್ಕೊಳ್ಬೇಕು. ಹಾಕ್ಕೊಂಡಾದಮೇಲೆ ನೋಡಿ ಈ ಕಡೆ ಈ ಕಡೆಯಿಂದ ಈ ಥರ ಈ ಬೀಡ್ಸನ್ನು ಕೆಳಗಡೆ ಬೀಡ್ಸ್ ಲಾಕ್ ಮಾಡಿದ್ದಿರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಿ ಲಾಕ್ ಮಾಡ್ಕೊಂಡಾದಮೇಲೆ ಮತ್ತೆ ಮೂರು ಬೀಡ್ಸನ್ನು ಮೂರು ಬೀಡ್ಸನ್ನು ಹಾಕ್ಕೊಳ್ಬೇಕು. ಸೂಜಿಗೆ ಮೂರು ಬೀಡ್ಸನ್ನು ಹಾಕ್ಕೊಳ್ಳಿ. ಮೂರು ಬೀಡ್ಸ್ ಹಾಕ್ಕೊಂಡು ಮತ್ತು ದಾರದಲ್ಲಿ ಹಾಕ್ಕೊಂಡು ಈ ಈ ಒಂದು ಸರಿ ಲಾಕ್ ಮಾಡಿದ್ವಲ್ಲ ನೋಡ್ಕೊಳ್ಳಿ, ಇಲ್ಲಿ ಲಾಕ್ ಮಾಡ್ಕೋಬೇಕು.
ನೋಡಿ, ಈ ಥರ ಲಾಕ್ ಮಾಡಿಕೊಂಡು ಸರಿ ಮಾಡ್ಕೊಳ್ಳಿ. ಇದನ್ನು ಲಾಕ್ ಆದಮೇಲೆ ಇವಾಗ ನಾವು ಆರ್ಚನ್ನು ರೆಡಿ ಮಾಡ್ಕೋಬೇಕು. ಎರಡು ಸರಿ ಸೂಜಿ ಮೇಲೆ ದಾರ ತಗೊಳ್ಳಿ. ಎರಡು ಸರಿ ಸೂಜಿ ತಗೊಂಡ್ಮೇಲೆ ನೋಡಿ ತ್ರಿಬಲ್ krosha ಬರುತ್ತೆ. ದಾರ ನೋಡ್ಕೊಳ್ಳಿ. ಒಂದು, ಎರಡು, ಮೂರು, ಮೂರು ಸರಿ ತ್ರಿಬಲ್ krosha ಆಯಿತು. ಎರಡು ಸರಿ ಚೈನ್ ತಗೊಳ್ಳಿ. ಎರಡು ಸರಿ ಚೈನ್ ತೊಗೊಂಡ್ಮೇಲೆ ಇವಾಗ ಡಬಲ್ ಕ್ರೋಶನ ನಾವು ಹಾಕ್ಕೊಳ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹನ್ನೆರಡು ಸರಿ ಡಬಲ್ ಕ್ರೋಶನ ಹಾಕ್ಕೊಳ್ಳಿ. ಒಂದು ಎಣಿಸ್ಕೊಳ್ಳಿ. ಹನ್ನೆರಡು ಸರಿ ಡಬಲ್ krosha ಆದಮೇಲೆ ಅದೆಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಮತ್ತೆ ಲಾಸ್ಟಿಗೆ ನಾಲ್ಕು ಸರಿ ಚೈನ್ ತಗೊಳ್ಳಿ. ನಾಲ್ಕು ಸರಿ ಚೈನ್ ತೊಗೊಂಡಾದಮೇಲೆ ಲಾಕ್ ಮಾಡಿ ಎರಡು ಸರಿ ಲಾಕ್ ಮಾಡ್ಕೊಳ್ಳಿ ಲಾಸ್ಟಿಗೆ.
ಲಾಕ್ ಮಾಡಿ ಎರಡು ಸರಿ ಚೈನ್ ತೊಗೊಂಡು ಈ ಥರ ಕಟ್ ಮಾಡಿ ತೆಗೆದುಬಿಡಿ ದಾರಾನ. ನೋಡಿ, ಈ ಥರ ಸಿಂಪಲ್ಲಾಗಿರೋ ಡಿಸೈನು ರೆಡಿ ಆಗುತ್ತೆ. ಇದಕ್ಕೆ ನಾವು ಇವಾಗ ಕುಚ್ಚು ಕಟ್ಟೋಣ. ಇದನ್ನು ಕುಚ್ಚು ಕಟ್ಟಿದ ಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ನೋಡಿ ಹೇಗೆ ಕಾಣಿಸುತ್ತೆ, ಸಿಂಪಲ್ಲಾಗಿರೋ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದನ್ನು ಮರಿಬೇಡಿ. ಹೇಗೆ ಕಾಣಿಸುತ್ತೆ ಅಂತ ಹೇಳಿ ಮತ್ತೆ ಬೇರೆ ಡಿಸೈನನ್ನು ನಿಮಗೆ ತೋರಿಸ್ಕೊಡ್ತೇನಂತೆ. ಬಾಯ್.